ನೇರ ನುಡಿ ದಿವ್ಯ ಉತ್ತರ ಮಾಲಿಕೆಗೆ ಸ್ವಾಗತ ಸುಸ್ವಾಗತ. ಧರ್ಮ ಸಮ್ಮತವಲ್ಲದಿದ್ದರೂ ತಪ್ಪು ಏಕೆ ಮಾಡುತ್ತಾರೆ?
ಬಹುತೇಕ ಮಾನವರು ಇದು ಧರ್ಮಸಮ್ಮತ ಅಲ್ಲ, ಇದು ತಪ್ಪು, ಇದನ್ನು ದೇವರು ಮೆಚ್ಚೋದಿಲ್ಲ, ಇದರಿಂದ ಮುಂದೆ ನಮಗೆ ಅಪಾಯ ಇದೆ, ಇದು ಮಾಡ್ತಾ ಇರ್ತಕ್ಕಂಥದ್ದು ಇದು ಕೆಟ್ಟದ್ದು, ಇದು ಧರ್ಮಸಮ್ಮತನೂ ಅಲ್ಲ, ನ್ಯಾಯಸಮ್ಮತನೂ ಅಲ್ಲ, ಇದು ಒಂದು ಪಾಪ, ಇದು ಒಂದು ಕರ್ಮ, ಇದನ್ನು ಮಾಡಬಾರ್ದು ನಾವು ಅನ್ನುವಂಥದ್ದು ಗೊತ್ತಿದ್ರೂ ಸಹ ಈ ಮಾನವ ಅದೇ ತಪ್ಪುಗಳನ್ನು ಮಾಡ್ತಾನೆ. ಯಾವುದು ಪಾಪ ಅಂತ ಅವನಿಗೆ ಅನಿಸುತ್ತೋ, ಯಾವುದು ದೈವ ವಿರೋಧಿ ಕೃತ್ಯ ಅಂತ ಅನಿಸುತ್ತೋ, ಇದರಿಂದ ಇದರ ಫಲವನ್ನು ನಾನು, ಕೆಟ್ಟ ಫಲವನ್ನು ನಾನು ಉಣ್ಬೇಕಾಗುತ್ತೆ ಮುಂದೆ ಅನ್ನುವಂಥದ್ದು ಗೊತ್ತಿದ್ರೂ ಕೂಡ ಅಂತಹ ಪಾಪಕೃತ್ಯಗಳನ್ನೇ ಮನುಷ್ಯ ಮಾಡ್ತಾನೇ ಹೋಗ್ತಾನೆ. ಸದಾಚಾರವೇ ಧರ್ಮ. ಆ ಸದಾಚಾರ ಅಂತಕ್ಕಂಥದ್ದು ಒಂದು ತಪಸ್ಸಿದ್ದ ಹಾಗೆ. ಸದಾಚಾರ ಅಂತಕ್ಕಂಥದ್ದೇ ಒಂದು ಜ್ಞಾನ. ಆ ಸದಾಚಾರವೇ ಅಹಿಂಸೆ. ಆ ಸದಾಚಾರವೇ ಪ್ರಾಣಿದಯೆ. ಆ ಸದಾಚಾರವೇ ಸತ್ಯದ ನುಡಿ. ಆ ಸದಾಚಾರ ಅದಿದೆಯಲ್ಲ, ಅದು ದುರಾಸೆಯನ್ನು ತಡೀತದೆ. ಸದಾಚಾರ ದುರಾಸೆಯನ್ನು ತಡೀತದೆ, ಕೆಟ್ಟ ಸಂಪಾದನೆಯನ್ನು ತಡೀತದೆ. ಕೆಟ್ಟ ಮಾರ್ಗದಲ್ಲಿ ನಾವು ಸಂಪಾದನೆ ಮಾಡಲು ಹೊರಟಾಗ ಆ ಸದಾಚಾರ ಅಂತಕ್ಕಂಥದ್ದು ಇವನಿಗೆ ಬುದ್ಧಿ ಹೇಳುತ್ತೆ, ಇದನ್ನು ಮಾಡಬೇಡ, ಈ ಸಂಪಾದನೆ ನಿನಗೆ ಬೇಡ, ಇದು ಕೆಟ್ಟ ಸಂಪಾದನೆ, ಜೊತೆಗೆ ಇದು ದುರಾಸೆಯಿಂದ ಕೂಡಿದೆ, ಇದು ಅಸತ್ಯ, ಇದು ಪ್ರಮಾಣ ಅಲ್ಲ, ಇದು ಸರಿಯಿಲ್ಲ ಎಂಬುದಾಗಿ ನಮ್ಮ ಬುದ್ಧಿ ಹೇಳೇ ಹೇಳ್ತದೆ. ಅದು ಸದಾಚಾರದ ಮಾತು. ನಡೆ ನುಡಿ ಸಿದ್ಧಾಂತ, ಇದು ಒಳ್ಳೆ ನಡೆ ನುಡಿ ಸಿದ್ಧಾಂತ, ಇದು ಸದಾಚಾರ. ಇಂದ್ರಿಯಗಳ ನಿಗ್ರಹ, ಇದು ಸದಾಚಾರ. ಇಂದ್ರಿಯಗಳ ಮೇಲೆ ನಾವು ಕಂಟ್ರೋಲ್ ಇಟ್ಬೇಕು, ಯಾವುದು ಬೇಕು ಯಾವುದು ಬೇಡ. ಎಲ್ಲವೂ ನಮ್ಮಲ್ಲಿರ್ತಕ್ಕಂಥ ಒಂದೊಂದು ಇಂದ್ರಿಯಗಳು ನಮ್ಮನ್ನು ಆಳ್ತಾ ಇದ್ದಾವೆ. ಕಣ್ಣು ನೋಡಿದ್ದನ್ನು ಬಯಸ್ತದೆ, ನಾಲಿಗೆ ಬಯಸಿದ್ದನ್ನು ತಿನ್ನಬೇಕು ಅಂತದೆ. ಕಿವಿ ಕೆಟ್ಟ ವಾರ್ತೆಗಳನ್ನು ಕೇಳೋದ್ರಲ್ಲಿ ಅದು ಮಜಾ ತಗೊಳ್ತದೆ. ಮನಸ್ಸು ಎಲ್ಲ ವಿಷಯಗಳ ಮೇಲೆ ಹರಿದಾಡುತ್ತೆ. ಬುದ್ಧಿ ಕೆಟ್ಟ ಬುದ್ಧಿ ಇದ್ರಂತೂ ಆ ಮನುಷ್ಯನನ್ನು ಅಧೋಗತಿಗೆ ತಗೊಂಡೋಗ್ಬಿಡುತ್ತೆ. ಇವೆಲ್ಲವನ್ನು ತಡೆದು ಇಂದ್ರಿಯಗಳನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಿದೆಯಲ್ಲ, ಇದು ಧರ್ಮದ ನಿಯಮ. ಈ ಧರ್ಮ ನಾವು ಪಾಲನೆ ಮಾಡಲಿಲ್ಲ ಅಂತಂತಂದರೆ, ನಾವು ಧರ್ಮವನ್ನು ವಿರೋಧ ಮಾಡಿದ್ರೆ ನಾವು ಒಂದಿನ ಅಧೋಗತಿಗೆ ಹೋಗ್ಬೇಕಾಗತ್ತೆ. ಧರ್ಮ ನಾಶ ಅದು ನಮ್ಮ ನಾಶ, ಧರ್ಮಕ್ಕೇನಾಗೋದಿಲ್ಲ. ನಾವು ಧರ್ಮದ ಕಟ್ಟುಪಾಡುಗಳನ್ನು ಮೀರಿದರೆ, ಧರ್ಮವನ್ನು ನಾಶ ಮಾಡಲು ನಾವು ಪ್ರಯತ್ನ ಪಟ್ಟರೆ ಅದು ನಮ್ಮ ನಾಶ ಅಂತ ನಾವು ತಿಳ್ಕೊಳ್ಬೇಕು. ಅದೇ ರೀತಿ ನಾವು ಧರ್ಮಕ್ಕೆ ರಕ್ಷಣೆಯನ್ನು ಕೊಟ್ಟರೆ, ಧರ್ಮ ಪಾಲನೆಯನ್ನು ಮಾಡಿದ್ರೆ ಆ ಧರ್ಮ ರಕ್ಷೆ ನಮ್ಮ ರಕ್ಷೆ, ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಂಡಂತೆ. ಧರ್ಮವನ್ನು ರಕ್ಷಣೆ ಮಾಡಿದ್ರೆ, ಧರ್ಮದ ನಡೆಯನ್ನು ನಡೆದರೆ, ಧರ್ಮದ ಕಾನೂನುಗಳನ್ನು ಕಟ್ಟುಪಾಡುಗಳನ್ನು ನಾವು ಅಳವಡಿಸಿಕೊಂಡ್ರೆ ಅದು ನಮ್ಮ ರಕ್ಷೆ. ಅಧರ್ಮದಿಂದ ನಮಗೆ ಸುಖ ಸಿಕ್ಕಬಹುದು. ಅಧರ್ಮದಿಂದ ನಮಗೆ ಸಿಗುವಂತಹ ಸುಖ ಅದು ಕ್ಷಣಿಕ, ಕ್ಷಣಿಕ ಮಾತ್ರ. ಅಧರ್ಮದಿಂದ ನಾವು ಲಾಭ ಗಳಿಸಬಹುದು, ಅಧರ್ಮದಿಂದ ನಾವು ಆಸ್ತಿ ಗಳಿಸಬಹುದು, ಅಧರ್ಮದಿಂದ ನಾವು ಕೀರ್ತಿಯನ್ನು ಸಹ ಸಂಪಾದನೆ ಮಾಡಬಹುದು. ಆದರೆ ಇವೆಲ್ಲವೂ ಕೂಡ ಕ್ಷಣಿಕ ಸುಖ. ಕೊನೆಗೇನಾಗುತ್ತೆ ಅಂತಂದರೆ ಇಂಥ ಸುಖಗಳು, ಇಂತಹ ಆಸ್ತಿ, ಇಂತಹ ಕೀರ್ತಿ, ಇಂತಹ ಲಾಭ, ಇಂತಹ ಸಂಪತ್ತು ಏನಾಗುತ್ತೆ ಅಂತಂದರೆ ಬೇರು ಸಮೇತ ಕಿತ್ಕೊಂಡು ಹೊರಟೋಗ್ಬಿಡುತ್ತೆ, ಬೇರು ಸಮೇತ ಕಿತ್ಕೊಂಡು ಹೋಗ್ಬಿಡ್ತದೆ. ಲಕ್ಷಾಧಿಪತಿ ಭಿಕ್ಷಾಧಿಪತಿ ಆಗ್ಬಿಡ್ತಾನೆ. ನಾವು ನೋಡ್ತೀವಿ, ಹೇಗಿರೋರು ಹೆಂಗೆಂಗೋ ಆಗೋಗ್ಬಿಡ್ತಾರೆ. ಕೊನೆಗೆ ದೇಶ ತೊರೆದು ಬರ ಪರದೇಶಕ್ಕೆ ಹೋಗಿ ಬಚ್ಚಿಟ್ಕೊಳ್ತಾರೆ, ಪಾಪರ್ ಚೀಟಿ ಹಾಕ್ತಾರೆ. ಅವರ ಆ ಕಳ್ಳ ಸಂಪತ್ತು ಯಾವುದೂ ಸಹ ಇವರ ಸಹಾಯಕ್ಕೆ ಬರೋದಿಲ್ಲ, ಎಲ್ಲವೂ ಸಹ ನಾಶ ಆಗುತ್ತೆ, ಬೇರ್ ಸಮೇತ ಹೊರ್ಟೋಗ್ಬಿಡ್ತದೆ.
ಆದರೆ ಪ್ರತಿಯೊಬ್ಬರ ದೇಹದಲ್ಲಿ ಇರುವಂತಹ ಆತ್ಮ ಇದೆಯಲ್ಲ, ಈ ಆತ್ಮ ಶಿವಲೋಕದಿಂದ ಬಂದಂಥದ್ದು. ಇದು ಶಿವಲೋಕದಿಂದ ಬಂದು ಈ ಶರೀರದಲ್ಲಿ ಸೇರಿಕೊಂಡು ಆ ಇಂದ್ರಿಯಗಳಿಗೆ ದಾಸನಾಗಿ ಇಷ್ಟೆಲ್ಲ ಹೀನ ಕೃತ್ಯಗಳನ್ನು ಮಾಡುತ್ತೆ. ಆ ಹೀನ ಕೃತ್ಯಗಳನ್ನು ಮಾಡುವಂತಹ ಇಂದ್ರಿಯಗಳು ನಮ್ಮ ಹತೋಟಿಲಿರ್ಬೇಕಂತಂದರೆ ನಾವು ಸದಾಚಾರ ನಿಯಮಗಳನ್ನು ಕಡ್ಡಾಯವಾಗಿ ನಾವು ಅನುಸರಣೆ ಮಾಡಲೇಬೇಕು. ತಪ್ಪುಗಳು ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ, ಗೊತ್ತಿಲ್ಲದ ತಪ್ಪು ಯಾವುದೂ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಇದು ನಾನು ಮಾಡ್ತಾ ಇರೋದು ತಪ್ಪು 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 ಅಂತ ನೂರು ಪಟ್ಟು ಗೊತ್ತಿರ್ತದೆ. ಈಗ ಕಳ್ಳನಿಗೆ ನಾನು ಕಳ್ತನ ಮಾಡ್ತಾ ಇರೋದು ತಪ್ಪು ಅಂತ ಅವನಿಗೆ ಗೊತ್ತಿಲ್ವಾ? ಖಂಡಿತ ಗೊತ್ತಿರ್ತದೆ. ಯಾವುದೇ ಒಬ್ಬ ಕಳ್ಳನನ್ನು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಕೇಳಿದಾಗ, ಏನಪ್ಪ ನೀನಿಂಥ ತಪ್ಪು ಮಾಡಿದೀಯಲ್ಲ ಸರಿನಾ ಅಂತಂದರೆ, ಇಲ್ಲ ಇದು ಸರಿ ಇಲ್ಲ. ಮತ್ತು ಯಾಕೆ ಮಾಡಿದೆ? ಮಾಡಿದೆ. ಈ ತಪ್ಪು ಮಾಡೋದ್ರಿಂದ ನೀನು ಒಂದು ದಿನ ಜೈಲಿಗೆ ಹೋಗ್ತೀಯ ಅನ್ನೋದು ನಿನಗೆ ಗೊತ್ತಿಲ್ವಾ? ಗೊತ್ತು. ಮತ್ತು ಯಾಕೆ ಮಾಡಿದೆ? ಮಾಡಿದೆ. ಲಂಚ ತಗೊಳ್ಳೋದು ತಪ್ಪು ಅಂತ ಗೊತ್ತಿಲ್ವಾ? ಗೊತ್ತು. ಮತ್ತು ಯಾಕೆ ತಗೊಂಡೆ? ತಗೊಂಡೆ. ಲಂಚದಿಂದ ಎಷ್ಟು ಗಳಿಸಿದೀಯಾ? ಸಾಕಷ್ಟು ಗಳಿಸಿದ್ದೀನಿ. ಆದರೆ ಲಂಚದ ಹಣದಲ್ಲಿ ಆಸ್ತಿ ಹಣ ಸಂಪಾದನೆ ಮಾಡಿ ನೀನು ಬೇರೆಯವ್ರಿಗೆಲ್ಲ ತೊಂದರೆ ಕೊಟ್ಟಿದ್ದೀಯಾ ಅಂತ ಅನಿಸಲ್ವಾ? ಅನಿಸುತ್ತೆ. ಮತ್ತು ನೀನು ಲಂಚ ತಗೊಂಡು ಇಷ್ಟೆಲ್ಲ ನೀನು ಆಸ್ತಿ ಗಳಿಸಿದೆಯಲ್ಲ? ಹೌದು ಗಳಿಸಿದ್ದೀನಿ. ಇಷ್ಟೇ ಆನ್ಸರ್, ಇದನ್ನು ಬಿಟ್ಟರೆ ಬೇರೆ ಆನ್ಸರೇ ಕೊಡೋದಿಲ್ಲ ಅವರು. ದುರಾಚಾರ ಮಾಡೋದು ತಪ್ಪಲ್ವಾ? ಹೌದು ತಪ್ಪು. ಮಾಡಿದ್ದೀಯಲ್ಲ? ಮಾಡಿದ್ದೀನಿ. ಇದೆಲ್ಲವೂ ಕೂಡ ಅಧರ್ಮ ಅನ್ನೋದು ನಿನಗೆ ಗೊತ್ತಲ್ವಾ? ಹೌದು, ಇದೆಲ್ಲವೂ ಕೂಡ ನನಗೆ ಅಧರ್ಮ ಅನ್ನೋದು ಗೊತ್ತಿದೆ. ಮತ್ತು ಯಾಕೆ ಮಾಡಿದ್ದೀಯಾ? ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ಮುಂದಕ್ಕೆ ಮಾತೇ ಇಲ್ಲ. ಸಾಕ್ಷಿ ಸಮೇತ ಸಿಕ್ಕಿದ್ರೆ ಇಂಥವ್ರಿಗೆ ತಪ್ಪಾಗುತ್ತೆ, ಅವ್ರಿಗೆ ಶಿಕ್ಷೆ ಆಗುತ್ತೆ. ಸಾಕ್ಷಿಗಳು ಇಲ್ಲ ಅಂತಂದರೆ ಇವರು ನುಲುಚ್ಕೊಳ್ತಾರೆ ತಮ್ಮ ತಪ್ಪುಗಳಿಂದ. ಇವತ್ತಿನ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಇವರೆಲ್ಲರೂ ಕೂಡ ನುಲುಚ್ಕೊಳ್ತಾರೆ, ಸಾಕ್ಷಿಗಳನ್ನು ಸಾಯಿಸ್ತಾರೆ. ಅಂದರೆ ಸಾಕ್ಷಿಗಳನ್ನು ನಿರ್ನಾಮ ಮಾಡ್ತಾರೆ, ಸಾಕ್ಷಿ ಹೇಳ್ದಂಗೆ ಮಾಡ್ತಾರೆ, ಗೆದ್ದು ಬಿಡ್ತಾರೆ.
ಧರ್ಮದ ವಿರುದ್ಧವಾಗಿ ನಡೆದು ಸಿಕ್ಕಿಬಿದ್ದು ಸಾಕ್ಷಿಗಳನ್ನು ನಾಶ ಮಾಡಿ ಮತ್ತೆ ಅವರು ವಿಜೃಂಭಿಸಿದರೆ ಅದು ಈ ಲೌಕಿಕ ಜಗತ್ತಿನ ನ್ಯಾಯಾಲಯದಲ್ಲಿ ಇವರು ಗೆದ್ದಿರಬಹುದು. ಆದರೆ ಆ ಶಿವನ ನ್ಯಾಯಾಲಯದಲ್ಲಿ, ಆ ಪರಲೋಕದ ನ್ಯಾಯಾಲಯದಲ್ಲಿ ಇವರು ಸಾಕ್ಷಿಗಳನ್ನು ಸಾಯಿಸೋಕ್ಕಾಗೋದಿಲ್ಲ, ಸಾಕ್ಷಿಗಳನ್ನು ನಾಶ ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಯಾರೂ ಕೂಡ ಇವರಿಗೆ ಸಾಕ್ಷಿ ಹೇಳೋದಕ್ಕೆ ಬರೋದಿಲ್ಲ. ಇಲ್ಲಿ ನಾವು ಈ ಜಗತ್ತಿನ, ಈ ಭೌತಿಕ ಜಗತ್ತಿನ ನ್ಯಾಯಾಲಯಗಳನ್ನು, ಕಾನೂನುಗಳನ್ನು, ಅಧಿಕಾರಿಗಳನ್ನು ಮೋಸ ಮಾಡಬಹುದು. ಅಥವಾ ಅವ್ರಿಗೂ ಲಂಚ ಕೊಟ್ಟು, ಏ ನಾನೊಂದಿಷ್ಟು ತಗೊಂಡು ನಾನು ಸಂಪಾದನೆ ಮಾಡಿದ್ದೀನಪ್ಪ, ನನ್ನ ಬಿಟ್ಟುಬಿಡು, ನೀನು ನೀನು ಒಂದಷ್ಟು ತಗೋ ನಾನು ಗಳಿಸಿರೋದ್ರಲ್ಲಿ ಅಂತ ಇಲ್ಲಿ ಮೋಸ ಮಾಡಬಹುದು. ಆದರೆ ಇನ್ನೊಂದು ಇದೆಯಲ್ಲ ಕೋರ್ಟು, ಅದು ಯಾವ ಕೋರ್ಟು? ಡಿವೈನ್ ಕೋರ್ಟು, ಶಿವನ ನ್ಯಾಯಾಲಯ. ಆ ಶಿವನ ನ್ಯಾಯಾಲಯ ಇವರಿಗೆ ಶಿಕ್ಷೆ ಕೊಟ್ಟೇ ಕೊಡುತ್ತೆ. ಯಾರು ಸದಾಚಾರದಲ್ಲಿ ನಡೆದು ಸತ್ಯದಾರಿಯಲ್ಲಿ ಸಂಪಾದನೆ ಮಾಡಿ ಸತ್ಯಶುದ್ಧ ಕಾಯಕದಿಂದ ಮಾತ್ರ ಜೀವನ ಮಾಡ್ತಾರೋ ಅವರಿಗೆ ಇಹಲೋಕದಲ್ಲೂ ಸುಖ, ಪರಲೋಕದಲ್ಲೂ ಸುಖ. ಅವರು ಕಷ್ಟದಲ್ಲಿದ್ರೂ ಕೂಡ ಅವರಿಗೆ ಕಷ್ಟ ಅಂತ ಅನಿಸೋದಿಲ್ಲ, ಅವರು ಸುಖವಾಗೇ ಇರ್ತಾರೆ. ಈ ರೀತಿ ಸದಾಚಾರ ಧರ್ಮಸಮ್ಮತವಾಗಿ ನಡಿಬೇಕು ಅಂತಂದರೆ ಅದೊಂದು ತಪಸ್ಸಿದ್ದ ಹಾಗೆ. ಅದು ಸದಾಚಾರದ ಜ್ಞಾನ ನಮಗೆ ಇರಬೇಕು. ಇವುಗಳನ್ನೆಲ್ಲ ತಡಿಬೇಕು ಅಂತಂತಂದರೆ ಇಂದ್ರಿಯಗಳನ್ನು ನಿಗ್ರಹಿಸುವ ಶಕ್ತಿ ಇರಬೇಕು. ಈಗ ಹರಿಷಡ್ವರ್ಗಗಳಿದ್ದಾವೆ, ಕಾಮಕ್ರೋಧ ಲೋಭ ಮೋಹ ಮದಮತ್ಸರಗಳು, ಅಹಂಕಾರ ಎಲ್ಲವೂ ಇದ್ದಾವೆ. ಆಸೆ ಇದೆ ಮನುಷ್ಯನಿಗೆ, ದುರಾಸೆ ಇದೆ. ಅವನಿಗೆ ಈ ಭೂಲೋಕವನ್ನೇ ಕೊಟ್ಟರೂ ನನಗೆ ಬೇಕು, ಒಂದು ದಿನಕ್ಕೆ ನನ್ನ ಖಾತೆಗೆ ಜಮಾ ಮಾಡಿಬಿಡಿ ಅಂತ ಅಂದ್ಬಿಡ್ತಾನೆ. ಅಷ್ಟು ದುರಾಸೆ ಇದೆ ಮನುಷ್ಯನಿಗೆ. ಆದರೆ ಕಾನೂನು ಬಾಹಿರವಾಗಿ ಈ ಸದಾಚಾರವನ್ನು ಮೀರಿ ದುರ್ನಡತೆಯಿಂದ ಅವನು ನಡೆದುಕೊಂಡು ಸಂಪಾದನೆ ಮಾಡಿದಂತಹ ಹಣ, ಆಸ್ತಿ, ಐಶ್ವರ್ಯ, ಕೀರ್ತಿ ಎಲ್ಲವೂ ಕೂಡ ಒಂದು ದಿನ ಬೇರು ಸಮೇತ ಕಿತ್ತೊಟ್ಟೋಗ್ಬಿಡುತ್ತೆ. ಇದನ್ನು ಎಲ್ಲ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಂಡು ನಾವು ಈ ನಿಯ ಈ ಒಂದು ಇಂದ್ರಿಯಗಳನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡು, ಹದ್ದುಬಸ್ತಲ್ಲಿ ಇಟ್ಕೊಂಡು, ಆಸೆಗಳನ್ನು ಹದ್ದುಬಸ್ತಲ್ಲಿ ಇಟ್ಕೊಂಡು ನೈತಿಕತೆಯನ್ನು ನಾವು ರೂಢಿಸ್ಕೊಳ್ಬೇಕಾಗುತ್ತೆ. ನಮ್ಮ ಆಸೆಯ ಮೇಲೆ ಕಡಿವಾಣ ಹಾಕಬೇಕಾಗುತ್ತೆ. ಅಧರ್ಮ ಮಾಡದೇ ಇರುವುದೇ ಧರ್ಮ. ಧರ್ಮ ಅನ್ನುವಂಥದ್ದು ಬೇರೆ ಏನು ವ್ಯಾಖ್ಯಾನ ಅಲ್ಲ.
ಅಧರ್ಮದ ನಡೆ, ಅಧರ್ಮದ ನುಡಿ, ಅಧರ್ಮದ ಹೀನ ಕೃತ್ಯಗಳನ್ನು ಮಾಡದಿರುವುದೇ ಧರ್ಮ. ಧರ್ಮ ಪಾಲನೆ ಅದು ನಮ್ಮ ಪಾಲನೆ, ಧರ್ಮ ರಕ್ಷಣೆ ಅದು ನಮ್ಮ ರಕ್ಷಣೆ. ಅದರಿಂದ ನಮಗೆಲ್ಲರಿಗೂ ಧರ್ಮ ಪ್ರಜ್ಞೆ ಇರಬೇಕು. ಧರ್ಮ ಪ್ರಜ್ಞೆ ಏನು ಅಂತಂದರೆ, ತಪ್ಪು ಮಾಡಿದರೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಈ ಲೌಕಿಕ ಜಗತ್ತಿನ ನ್ಯಾಯಾಲಯಗಳಲ್ಲಿ ಸಾಕ್ಷಿಯನ್ನು ನಾಶ ಮಾಡಿ ನಾವು ಗೆದ್ದರೂ ಸಹ ಇನ್ನೊಂದು ಶಿವಲೋಕದ ನ್ಯಾಯಾಲಯ ಡಿವೈನ್ ಕೋರ್ಟಲ್ಲಿ ನಾವು ಆ ಡಿವೈನ್ ಕೋರ್ಟು, ಆ ಡಿವೈನ್ ನ್ಯಾಯಾಲಯದಲ್ಲಿ ನಾವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ದೇವರು ಅಲ್ಲಿ ಯಾವ ಮುಲಾಜಿಲ್ದಲೇ ಶಿಕ್ಷೆ ಕೊಡ್ತಾನೆ. ಆದ್ದರಿಂದ ನಮಗೆ ಸಾಮಾನ್ಯವಾಗಿ ಈ ಧರ್ಮ ಅನ್ನುವಂತಹ ವಿಚಾರದಲ್ಲಿ ಕಟ್ಟುನಿಟ್ಟಾಗಿರಬೇಕು. ಹೆಜ್ಜೆ ಹೆಜ್ಜೆನಲ್ಲೂ ಕೂಡ ನಾವು ಬಹಳ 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 ಕಟ್ಟುನಿಟ್ಟಾಗಿ ನಾವು ನಡ್ಕೊಳ್ಬೇಕು. ನಮಗೆ ಪಾಪ ನಿರೋಧಕ ಶಕ್ತಿ ನಮ್ಮಲ್ಲಿ ಉತ್ಪತ್ತಿ ಆಗಬೇಕು. ನಾವಿವಾಗ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಹೇಳ್ಕೊತೀವಲ್ಲ, ರೋಗ ನಿರೋಧಕ ಶಕ್ತಿ ನಾವು ಜಾಸ್ತಿ ಮಾಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಮೆಡಿಕಲ್ ಫೀಲ್ಡ್ ಹೇಳುತ್ತೆ. ಆ ಮೆಡಿಕಲ್ ಫೀಲ್ಡು ಇಷ್ಟೇ ಅದು ಗೊತ್ತಿರೋದು, ಅದಕ್ಕೆ ನೈತಿಕತೆ ಗೊತ್ತಿಲ್ಲ, ಸದಾಚಾರ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅದು ನಿಮ್ಮ ಶರೀರದಲ್ಲಿ ನೀವು ಹ್ಯುಮಿನಿಟಿ ಪವರ್, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಂಡು ನೀವು ರಕ್ಷಣೆ ಹೊಂದಿರಿ, ನೀವು ರಕ್ಷಣೆ ಪಡೀರಿ ಅಂತ ಹೇಳುತ್ತಲ್ಲ. ಆದರೆ ನಮ್ಮ ಡಿವೈನ್ ವರ್ಲ್ಡು, ನಮ್ಮ ಡಿವೈನ್ ವರ್ಲ್ಡ್ ಏನು ಹೇಳುತ್ತೆ ಅಂತಂದರೆ, ನೀವು ಪಾಪ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ ಅಂತ ಹೇಳ್ತದೆ. ಈ ನಮ್ಮ ಈ ಧರ್ಮ ಪ್ರಜ್ಞೆ, ನಮ್ಮ ಈ ಧಾರ್ಮಿಕ, ಈ ಆಧ್ಯಾತ್ಮಿಕ ಏನು ಹೇಳುತ್ತೆ ಅಂತಂದರೆ, ಪಾಪ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ ಅಂತಂದರೆ ಧರ್ಮ ಆಚರಣೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿ, ನಿಮ್ಮ ನಡೆ ನುಡಿ ಸಿದ್ಧಾಂತದಲ್ಲಿ, ನಿಮ್ಮ ವ್ಯವಹಾರದಲ್ಲಿ, ನಿಮ್ಮ ಪ್ರತಿನಿತ್ಯದ ಬದುಕಿನಲ್ಲಿ ನೀವು ಪಾಪ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ ಅನ್ನುವಂತಹ ಸಂದೇಶವನ್ನು ಧರ್ಮ ಕೊಡ್ತದೆ. ಇದನ್ನೇ ನಾವು ಧರ್ಮ ಪ್ರಜ್ಞೆ ಅಂತ ಹೇಳ್ತೀವಿ. ನಮ್ಮ ಮನಸ್ಸು ಒಳಗಡೆ ಹೇಳ್ತಾ ಇರ್ತದೆ, ಇದು ಕೆಟ್ಟ ಕೆಲಸ, ನೀನು ಲಂಚ ತಗೊಳ್ಳೋದು ಕೆಟ್ಟ ಕೆಲಸ ಅಂತ ಹೇಳ್ತಾ ಇರ್ತದೆ. ಆದರೂ ಕೂಡ ತಗೊಳ್ತೀವಿ. ಕಳ್ಳತನ ಮಾಡೋದು ತಪ್ಪು ಅಂತ ಒಳಗಡೆಯಿಂದ ಹೇಳ್ತಾ ಇರ್ತದೆ, ಆತ್ಮ ಹೇಳ್ತಾ ಇರ್ತದೆ. ಆತ್ಮ ಯಾವತ್ತೂ ತಪ್ಪು ಮಾಡೋದಿಲ್ಲ, ಯಾಕಂದರೆ ಅದು ಶಿವಲೋಕದಿಂದ ಬಂದಿರತಕ್ಕಂಥದ್ದು. ಆದರೂ ಅದರ ಮಾತನ್ನು ನಾವು ಕೇಳೋದಿಲ್ಲ.
ನೀನು ಈ ವ್ಯಭಿಚಾರವನ್ನು ಮಾಡಬೇಡ ಅಂತ ಒಳಗಡೆಯಿಂದ ಹೇಳಿದ್ರೂ ಕೂಡ ನಾನು ಮಾಡ್ತೀನಿ ಅಂತ ಮಾಡುತ್ತೆ. ಇದು ಮಾಯಾ ಪ್ರಪಂಚ. ಈ ಜಗತ್ತು ಒಂದು ಮಾಯಾ ಪ್ರಪಂಚ. ಮಾಯೆಗೆ ಒಳಗಾಗಿರ್ತಕ್ಕಂಥ ಈ ಮಾನವ ಮಂಕು ಬಡಿದ ಮಂಕು ಬಡಿದಂತಹ ಈ ಮಂಗನಂತೆ, ಮಂಕು ಬಡಿದ ಮಂಗನಂತೆ ಇಂದ್ರಿಯ ಸುಖಕ್ಕೋಸ್ಕರ ಚೆಲ್ಲಾಟವನ್ನು ಆಡ್ತಾ ಇದ್ದಾನೆ. ನಮಗೆ ಯಾವಾಗ ಧರ್ಮ ಪ್ರಜ್ಞೆ ಬರ್ತದೆ, ದೇವರ ಭಯ ಬರ್ತದೆ, ಅವತ್ತು ಮಾತ್ರ ಒಬ್ಬ ವ್ಯಕ್ತಿ ಧರ್ಮಾಚಾರಿಯಾಗಿ ಸದಾಚಾರಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗುತ್ತೆ.